R C B ಎಲ್ಲಿ ವೀಕ್ನೆಸ್ ಇದೆಯೋ ಅಲ್ಲೇ ಟಾರ್ಗೆಟ್ ಮಾಡ್ಕೊಂಡು ಗೈಸ್ ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿದ್ರೆ ಆರ್ ಸಿ ಬಿ ಟಾರ್ಗೆಟ್ ಮಾಡ್ತಿರೋದೆಲ್ಲ ಅಂತ ಹೇಳಿದ್ರೆ ವೀಕ್ ಪಾಯಿಂಟ್ ಅಂಡ್ ಬ್ಯಾಕಪ್ ಹಾಕೊಂಡು ಎಲ್ಲಿ ನಮ್ಮ ಆರ್ ಸಿ ಬಿ ಪ್ಯಾಚ್ ವರ್ಕ್ ಮಾಡ್ಬೇಕಲ್ಲ ಅಲ್ಲೇ ನಮ್ಮ ಆರ್ ಸಿ ಬಿ ಒಳ್ಳೆ ಪ್ಲೇಯರ್ಸ್ ಗಳನ್ನ ತೆಗೆದುಕೊಳ್ತಿರೋದು ಅಂತಾನೆ ಹೇಳ್ಬೋದಾಗಿದೆ. ಬೌಲಿಂಗ್ ಲೈನ್ ಅಪ್ ನ ಬೆನ್ನೆಲುಬು and economical bowler, wicket taker ಯಾವುದೇ ರೀತಿಯಾಗಿ ಅನ್ಕೊಳ್ಬಹುದು. Number T twenty number two bowler ನ ಇಲ್ಲಿ ನಮ್ಮ ಆರ್ ಸಿ ಬಿ ತೆಗೆದುಕೊಂಡಿರೋದು, ಅದು ಕೂಡ ಜೇಕಬ್ ಡುಫಿ ಅವ್ರನ್ನ ತೆಗೆದುಕೊಂಡಿರೋದು ಅಂತಾನೆ ಹೇಳ್ಬೋದು. ನಮ್ಮ ಆರ್ ಸಿ ಬಿಗೆ ಬೆಸ್ಟ್ ಬೌಲರ್ ಬೇಕಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಏನಾದ್ರು ಜಾಶ್ ಹ್ಯಾಜಲ್ವುಡ್ ಅವ್ರು ಇಂಜುರಿ ಆದ್ರೆ ಅಥವಾ ನುವಾನ್ ತುಷಾರ್ ಅವರು ಕೂಡ ಔಟ್ ಆಫ್ ಫಾರ್ಮ್ ಇದ್ರು ಅಲ್ಲಿ ನನ್ನ ಪ್ರಕಾರ ನಮ್ಮ ಆರ್ ಸಿ ಬಿಗೆ ಬೆಸ್ಟ್ ಬೌಲರ್ ಸಿಕ್ಕಿರೋದು ಅಂತಾನೆ ಹೇಳ್ಬೋದು ಜೇಕಬ್ ಡುಫಿ ಅವರು ಒನ್ ಆಫ್ the best. ಯಾಕೆ ಅಂತ ಕೇಳೋದಾದ್ರೆ number two bowler T twenty ranking ನ ನೋಡ್ತಾ ಇದ್ರೆ, ಯಾಕಪ್ಪ ಅಂದ್ರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಬರ್ತಾ ಇರೋದ್ರಿಂದ ಆ ಟೀಮ್ಗೂ ಕೂಡ ಒನ್ ಆಫ್ the best ಆಗ್ತಿರೋ. ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿ ಕೂಡ ಮಿಂಚೋದು ಅಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆದ ತಕ್ಷಣನೇ ಇಲ್ಲಿ ನಮ್ಮ I P L ಇರೋದ್ರಿಂದ R C B straight away playing eleven ಇಳಿಸಿದ್ರು ಕೂಡ ನಂಬ್ಲಿಕ್ಕೆ ಆಗಲ್ಲ. ಆ ರೀತಿ one of the genuine bowler ಅಂತಾನೆ ಹೇಳ್ಬೋದಾಗಿದೆ ಜೇಕಬ್ ಅವರು. ಅದೇ ರೀತಿಯಾಗಿ ರೈಟ್ ಆರ್ಮ್ ಇಲ್ಲಿ ಫಾಸ್ಟ್ ಮೀಡಿಯಂ ಫಾಸ್ಟರ್, ಅದೇ ರೀತಿ ರೈಟ್ ಹ್ಯಾಂಡರ್ ಬ್ಯಾಟರ್ ಕೂಡ ಆಗಿರೋದು. ಅಂದ್ರೆ ಬ್ಯಾಟಿಂಗ್ ಕ್ಷಮತೆನೂ ಕೂಡ ಇದೆ ಅನ್ನೋದು ಇಲ್ಲಿ ತಿಳಿಸ್ಕೊಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಇವರ ಅವರೇಜ್ ನೋಡ್ತಾ ಇರೋ ಮಟ್ಟಿಗೆ ಯಾವ ರೀತಿ ಇರೋದು, ಬ್ಯಾಟಿಂಗ್ ಅಷ್ಟೊಂದು ಪರ್ಫಾರ್ಮೆನ್ಸ್ ಇಲ್ಲ. ಅಂದ್ರೆ ಯಾವ ರೀತಿ ಅಂತ ಹೇಳಿದ್ರೆ ಮೇನ್ ಹಾಕೊಂಡು ಆಲ್ಮೋಸ್ಟ್ ಬೌಲಿಂಗ್ ಆಲ್ರೌಂಡರ್ ಅಂತಾನೆ ತಿಳ್ಕೊಳ್ಳಿ. ಬ್ಯಾಟಿಂಗ್ ಆಲ್ರೌಂಡರ್ ಅಂತ ಹೇಳಿದ್ರೆ ಇಲ್ಲಿ ಕೃಣಾಲ್ ಪಾಂಡ್ಯ ಅಂತವ್ರು ಬ್ಯಾಟಿಂಗ್ ಆಲ್ರೌಂಡರ್. ಅವ್ರ ಮೇನ್ ಕೃಣಾಲ್ ಅವರು ಕೂಡ ಮೇನ್ ಹಾಕೊಂಡು ಬೌಲಿಂಗ್ ಆಲ್ರೌಂಡರ್, ಬೌಲಿಂಗ್ ಅಲ್ಲಿ ಹೆಚ್ಚಿನ ಕಾಂಟ್ರಿಬ್ಯೂಷನ್ ಕೊಡೋದು. ಅದೇ ರೀತಿಯಾಗಿ ಬ್ಯಾಟಿಂಗ್ ಆಲ್ರೌಂಡರ್ ಅಂತ ಹೇಳಿದ್ರೆ, ಬೌಲಿಂಗ್ ಆಲ್ರೌಂಡರ್ ಅಂತ ಹೇಳಿದ್ರೆ ಮೇನ್ ಹಾಕೊಂಡು ಬೌಲಿಂಗ್ ಅಲ್ಲಿ ಹೆಚ್ಚಿನದಾಗಿ ಕ್ಷಮತೆಯನ್ನು ಕೊಡ್ತಾರೆ ಅವ್ರು. ಕೃಣಾಲ್ ಪಾಂಡ್ಯ ಎಲ್ಲ bowling one of the best allrounder. Batting allrounder ಅಂತ ಹೇಳಿದ್ರೆ ಈಗ ಯಾವ ರೀತಿ ತಿಲಕ್ ವರ್ಮ ಅವರು ಒಂದ್ ಎರಡು ಓವರ್ ಹಾಕ್ತಾರಲ್ಲ ಆ ರೀತಿಯ ಬ್ಯಾಟಿಂಗ್ ಅಲ್ಲಿ ಹೆಚ್ಚಿನದಾಗಿ ಅವ್ರು ಕೊಡೋದು. ಅದೇ ರೀತಿಯಾಗಿ ಇವ್ರು ಹೆಚ್ಚಿನದಾಗಿ ಬೌಲಿಂಗ್ ಅಲ್ಲಿ ಎಫರ್ಟ್ಸ್ ನ ಹೆಚ್ಚಿನದಾಗಿ ಹಾಕ್ತಾರೆ ಅಂತಾನೆ ಹೇಳ್ಬೋದು. ಐವತ್ತೈದು ಮ್ಯಾಚಸ್ ಅಲ್ಲಿ ಎಪ್ಪತ್ತಾರು ವಿಕೆಟ್ಸ್ ತೆಗೆದುಕೊಂಡು ಏಳು ಪಾಯಿಂಟ್ ಆರು ನಾಲ್ಕರ ಎಕಾನಮಿಕ್ ಅಲ್ಲಿ ಬೆಸ್ಟ್ ಫಿಗರ್ ಇವ್ರದ್ದು. ಹದಿನಾಲ್ಕು ರನ್ಗೆ ನಾಲ್ಕು ವಿಕೆಟ್ ನ ತೆಗೆದಿರೋದು ಅಂತಾನೆ ಹೇಳ್ಬೋದು ಜೇಕಬ್ ಡುಫಿ ಅವರು. In T twenty since twenty twenty four ಇಂದ ಒನ್ ಆಫ್ the best ಇವ್ರ ರೆಕಾರ್ಡ್ ಇರೋದಂತಾನೆ ಹೇಳ್ಬೋದಾಗಿದೆ. ಡುಫಿ ಮ್ಯಾನ್ ನಮ್ಮ ಆರ್ ಸಿ ಬಿಗೆ ಎಂಟ್ರಿ ಆಗಿರೋದು, ಅದು ಕೂಡ ಜಸ್ಟ್ ಟೂ ಕ್ರೋರ್ಗೆ. ನಮ್ಮ ಆರ್ ಸಿ ಬಿಗೆ ಒನ್ ಆಫ್ the best ಇಲ್ಲಿ ಬೌಲಿಂಗ್ ಅಟ್ಯಾಕ್ ಅಲ್ಲಿ ಸಿಕ್ಕಾಪಟ್ಟೆ ಬೆನ್ನೆಲುಬು ಓವರ್ಸೀಸ್ ಅಷ್ಟೇ ಬಿಟ್ರೆ ಮತ್ತೇನಲ್ಲ. ನಮ್ಮ ಆರ್ ಸಿ ಬಿಗೆ ಮತ್ತು ಕೂಡ ಎಲ್ಲ ನಮ್ಮ ಇಂಡಿಯಾ ಮೇನ್ ಹಾಕೊಂಡು ಇಂಡಿಯಾ ಕಡೆ ಇರುವಂತ ಎಲ್ಲ ಪ್ಲೇಯರ್ಸ್ ಗಳನ್ನ ಬೈ ಮಾಡ್ಲೇಬೇಕಾಗಿರುವಂತದ್ದು ಇರುವಂತ ಅಮೌಂಟ್ ಅಲ್ಲಿ. ನೆಕ್ಸ್ಟ್ ಹೋಗೋದಾದ್ರೆ one of the best India youngster, young uncapped ಅಂತಾನೆ ಹೇಳ್ಬೋದಾಗಿದೆ. ದೇಶ್ವಾಲ್ ಅವರು ಬಂದಿರೋದು ಇಲ್ಲಿ. Satvik deswal ಅವರು ನಮ್ಮ ಆರ್ ಸಿ ಬಿಗೆ ಬಂದಿರೋದು ಅಂತಾನೆ ಹೇಳ್ಬೋದಾಗಿದೆ. Left arm orthodox and left hander batter ಅಂತಾನೆ ಹೇಳ್ಬೋದಾಗಿದೆ. ಜಸ್ಟ್ ಥರ್ಟಿ ಲ್ಯಾಕ್ಸ್ಗೆ ಇವರು ಕೂಡ ಒನ್ ಆಫ್ the best ಅನುಭವ ಇರುವಂತದ್ದು. ಅನ್ಕ್ಯಾಪ್ಡ್ ಪ್ಲೇಯರ್ ಆಗಿರೋದ್ರಿಂದ ಅಷ್ಟೊಂದು ಕೇಪಬಿಲಿಟಿ ಇಲ್ಲ, ಆದ್ರೂ ಕೂಡ ನಮ್ಮ ಆರ್ ಸಿ ಬಿಗೆ ಹೇಳಿ ಮಾಡಿಸಿದಂತ ಪ್ಲೇಯರು. ನಮ್ಮ ಆರ್ ಸಿ ಬಿ ಇವಾಗ ಜಸ್ಟ್ ನಾಲ್ಕು ಜನ ಪ್ಲೇಯರ್ಸ್ ಗಳನ್ನ ಇಲ್ಲಿ ಬೈ ಮಾಡಿ, ಯಾರ್ಯಾರಪ್ಪ ಅಂತ ಹೇಳಿದ್ರೆ ವೆಂಕಟೇಶ್ ಅಯ್ಯರ್ ಅಂಡ್ ಇಲ್ಲಿ ಶ್ರೀಜಿತ್ ಅವರು. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ಡುಫೈನ್ ಅವರು. Yes, one of the ಡುಫೈನ್ ಅವರು ನನ್ನ ಪ್ರಕಾರ ಒನ್ ಆಫ್ the best ಆಗ್ತಾರೆ ಬೌಲರ್ ಆಗಿರೋದ್ರಿಂದ.
ಡುಫಿ ಅವರು, ಜೋಕೋಬ್ ಡುಫ್ ಡುಫಿ ಮ್ಯಾನ್ ಅಂತಾನೆ ತಿಳ್ಕೊಳ್ಳಿ, ಏನಂತಾರು ತಿಳ್ಕೊಳ್ಳಿ. ಅದೇ ರೀತಿ ಕೊನೆಯಲ್ಲಿ ಹೋಗೋದಾದ್ರೆ ಇಲ್ಲಿ ನಮ್ಮ ಆರ್ ಸಿ ಬಿಗೆ ಬೆಸ್ಟ್ ಬೈ ಆಗಿರೋದು ಸಾತ್ವಿಕ್ ದೇಶ್ವಾಲ್ ಅವರು ಅಂತಾನೆ ಹೇಳ್ಬೋದು. ನಾಲ್ಕು ಜನರನ್ನ ನಮ್ಮ ಆರ್ ಸಿ ಬಿ ಸದ್ಯದಲ್ಲಿ ಬೈ ಮಾಡಿರೋದು, ಇನ್ನು ಕೂಡ ಆಕ್ಷನ್ ಆಗ್ತಾನೆ ಇರೋದು. ನಮ್ಮ ಆರ್ ಸಿ ಬಿಗೆ ಜಸ್ಟ್ ಒಂದು ಟೂ ಕ್ರೋರ್ ಒಳಗೇನೆ ಇರೋದಷ್ಟೇ. ಎಲ್ಲೆಲ್ಲಿ ಸ್ಪೆಂಡ್ ಮಾಡಿದ್ರು ಅಂತ ಗೊತ್ತಾಗ್ತಾ ಇಲ್ಲ ಗೈಸ್, ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿದ್ರೆ. ಅಷ್ಟೇ ನಾವು ಬೋರ್ಡ್ ಅಲ್ಲಿ ನೋಡಿದ್ರ ಮಟ್ಟಿಗೆ ನೋಡುವ, ಮತ್ತೆ ವಿಡಿಯೋ ತಿಳಿಸ್ತೇನೆ ಎಷ್ಟು ಪ್ಯೂರ್ ನಮ್ಮ ಆರ್ ಸಿ ಬಿ ಎಷ್ಟು ಅಮೌಂಟ್ ಇಟ್ಕೊಂಡು ಹೋಗ್ತಾರೆ. ನಾಲ್ಕು ಜನ ಬೈ ಆಡಿರೋದ್ರಿಂದ ಸೆವೆನ್, ಇವ್ರೊಂದ್ ಎರಡು ಒಂಬತ್ತು, ಅದೇ ರೀತಿಯಾಗಿ ಹತ್ತು, ಮತ್ತೊಂದು ಐದು ಐದು ಕೋಟಿ ಇರ್ಬೇಕಾಗಿತ್ತು ಅಂತ ಅನ್ನಿಸ್ತಾರೆ. ಒಂದ್ ನಾಲ್ಕು ಕೋಟಿ ಅವ್ರು ಇಟ್ಕೊಂಡಿರ್ಬೇಕು ನಮ್ಮ ಆರ್ ಸಿ ಬಿ. ನೋಡುವ ಏನಾಗಿದೆ ಅಂತ. ನಮ್ಮ ಆರ್ ಸಿ ಬಿಗೆ ಮತ್ತೆ ಎಷ್ಟು ಮನಿ ಇದೆ ಅಂತ. ಸಿಕ್ಕಾಪಟ್ಟೆ ಪ್ಲೇಯರ್ಸ್ ಗಳು ಅನ್ಸೋಲ್ಡ್, ಲಿವಿಂಗ್ ಸ್ಟೋನ್ ಅನ್ಸೋಲ್ಡ್ ಆಗಿರೋದು, ಬೇಜಾನ್ ಪ್ಲೇಯರ್ಸ್ ಗಳು ಅನ್ಸೋಲ್ಡ್ ಆಗಿರೋದು ಅಂತಾನೆ ಹೇಳ್ಬೋದಾಗಿದೆ. ಮತ್ತೆ ಸೆಕೆಂಡ್ ರೌಂಡ್ ಬರ್ತಾ ಇರೋದ್ರಿಂದ ಸೆಕೆಂಡ್ ರೌಂಡ್ ಅಲ್ಲಿ ಬೇಸ್ ಪ್ರೈಸ್ ಮೇಲೆ ಎಲ್ಲ ಟೀಮ್ಗಳು ಬಿಟ್ಟಿ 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 ಎಲ್ಲ ಪ್ಲೇಯರ್ಸ್ ಗಳನ್ನ ಹೆಕ್ಕೊಳ್ಳೋದಂತೂ ಹೌದು. ನೋಡುವ ಏನೇನೆಲ್ಲ ಆಗತ್ತೆ ಅಂತ. ಇದು ನಮ್ಮ ಆರ್ ಸಿ ಬಿಗೆ ನೆಕ್ಸ್ಟ್ ಅಲ್ಲಿ ಎರಡು ಜನ ಯಾರ್ಯಾರು ಬೈ ಆಗಿರೋ ಅಂತ ತಿಳಿಸ್ಕೊಳ್ಳಿಕ್ಕೆ ವಿಡಿಯೋ ಮಾಡಿರೋದು. ನಿಮ್ಗೆ ವಿಡಿಯೋ ಲಕ್ಷ ಕಾಮೆಂಟ್ ಮಾಡಿ. ಹೆಚ್ಚಿನ I P L ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.